ಪರಿಚಿತರೇ, ಬಂಧು ಮಿತ್ರರೇ, ಕರ್ನಾಟಕದಲ್ಲಿ ಶೇಕಡ ಇಪ್ಪತ್ತೊಂದರಷ್ಟು ಅಂದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಸಸ್ಯಾಹಾರಿ ಜನಸಂಖ್ಯೆ ಇದ್ದು, ಇವರ ಸೌಕರ್ಯ ಮತ್ತು ಸಮೃದ್ಧಿಗಾಗಿ ಮನೆ ಮನೆಯಲ್ಲಿ ತರಕಾರಿ ಕೈತೋಟ, ಕಿಚನ್ ವೇಸ್ಟ್ ಗೊಬ್ಬರ ತಯಾರಿಕೆ, ಔಷಧಿ ಸಸ್ಯಗಳ ಕೃಷಿ, ಆಯುರ್ವೇದ ಮತ್ತು ಹರ್ಬಲ್ ಆರೋಗ್ಯವರ್ಧಕಗಳ ಬಗ್ಗೆ ಕಾರ್ಯಾಗಾರ, ಮಳೆ ಕೊಯ್ಲು, ಸೋಲಾರ್ ಬೀದಿ ದೀಪಗಳು, ವಾರ್ಡ್ ಪಾರ್ಕ್ ನಿರ್ವಹಣೆ, ಆಸ್ಪತ್ರೆಗಳಿಗೆ ತರಕಾರಿ ಉಚಿತ ವಿತರಣೆ, ಹೋಟೆಲ್ ಕ್ಯಾಟರಿಂಗ್ ರವರಿಗೆ ತರಕಾರಿ ಕಟ್ ಮಿಕ್ಸ್ ಬಲ್ಕ್ ಸಪ್ಲೈ, ತೆಂಗಿನ ಚಿಪ್ಪಿನ ಅಲಂಕಾರಿಕ ವಸ್ತುಗಳು, ಇನ್ಸ್ಟೆಂಟ್ ಫುಡ್ ಮಿಕ್ಸ್ ತಯಾರಿಕೆ, ವಧುವರ ಕೇಂದ್ರ ಮೆಟ್ರಿಮೊನಿ ಮುಂತಾದ ಯೋಜನೆ ಹಮ್ಮಿಕೊಂಡಿದ್ದು, ರೆಫರ್ ಎಂಡ್ ಅರ್ನ್ ಪ್ರತಿ ವಾರ್ಡಿನಲ್ಲಿ ಸದಸ್ಯತ್ವ ಮತ್ತು ಉದ್ಯೋಗಾವಕಾಶ ಇದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿರಿ. Phone eight nine five one two eight five one four six, G S Trust, Bengaluru. ಧನ್ಯವಾದಗಳು.